ಇನ್ನೂ ಒಂದ್ಸಲ ನೋಡ್ಬೇಕು ಅನಿಸ್ತೈತಿ.
ಇನ್ನೊಂದು ನೋಡಬೇಕು.
ಇನ್ನೊಂದು ನ್ಯಾಷನಲ್ ಇನ್ನೊಂದು ನ್ಯಾಷನಲ್ ಅವಾರ್ಡ್ ಪಕ್ಕ.
ರಿಷಬ್ ಶೆಟ್ಟಿ ಅವರ ಆಕ್ಟಿಂಗು, ಡೈರೆಕ್ಷನು ತುಂಬ ಚೆನ್ನಾಗಿದೆ. Kannada ದ ಹೆಮ್ಮೆ, Karnataka ದ ಹೆಮ್ಮೆ.
ಸೂಪರ್ ಆಗಿದೆ.
ಲಾಸ್ಟ್ ಇಪ್ಪತ್ತು ನಿಮಿಷ ಹೆಂಗಿತ್ತು?
ಹಾ, ಹೇಳ್ರಿ.
ಮೂವಿ ಬಹಳ ಚೆನ್ನಾಗಿದೆ bro. Last twenty minutes full goosebumps.
ನಮ್ಮ ನಾಡಿನ ಬಗ್ಗೆ ಎಷ್ಟೊಂದು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ನಮ್ ಸುಮಾರು ಜನ ಗೊತ್ತಿಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ. ಫುಲ್ ಮೂವಿನೇ ಚೆನ್ನಾಗಿದೆ, ಫುಲ್ ಡಿವೈನ್ ಆಗಿದೆ.
ಚೆನ್ನಾಗಿತ್ತು, ಸೂಪರ್ ಆಗೈತೆ.
ಫಸ್ಟ್ ಕಾಂತಾರ ಕ್ಲೈಮ್ಯಾಕ್ಸ್, ಈ ಕ್ಲೈಮ್ಯಾಕ್ಸ್ ಡಿಫರೆನ್ಸ್ ಏನು?
ಚೆನ್ನಾಗೈತೆ, ಫುಲ್ ಡಿಫ್ರೆನ್ಸ್ ಐತೆ.
ಚೆನ್ನಾಗಿದೆ ಸರ್. ರಿಷಬ್ ಶೆಟ್ಟಿ ಅವರ ಆಕ್ಟಿಂಗು, ಡೈರೆಕ್ಷನು ತುಂಬ ಚೆನ್ನಾಗಿದೆ. Kannada ದ ಹೆಮ್ಮೆ, Karnataka ದ ಹೆಮ್ಮೆ.
ಫಿಲಮ್ ಸೂಪರ್,
ತುಂಬಾ ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಹೇಗಿತ್ತು ಗ್ರಾಫಿಕ್ ಗಿಫಿಕ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ,
బాగుంది సినిమా. అందరూ చూడాలా, చిన్నోళ్ళు పెద్దోళ్ళు మొత్తము అంత బాగుంది. సంస్కృతంగా మాట్లాడము అంత బాగుంది, నాకు అంత బాగుంది.
ಮೂವಿ ಬಹಳ ಚೆನ್ನಾಗಿದೆ bro. Last twenty minutes full goosebumps, super direction ಮತ್ತೆ ಆಕ್ಟಿಂಗ್ ಕೂಡ ಸೂಪರ್ ಆಗಿದೆ. ರಿಷಬ್ ಶೆಟ್ಟಿಗೆ ಹತ್ತು ಕತ್ತು ಕೊಟ್ಟರು ಸಾಲ ಅಲ್ಲ ಸರ್.
ನಮ್ಮ ನಾಡಿನ ಬಗ್ಗೆ ಎಷ್ಟೊಂದು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ನಮ್ ಸುಮಾರು ಜನ ಗೊತ್ತಿಲ್ಲ ಅದ್ ನಾರ್ತ್ Karnataka ಹೆಂಗಿರುತ್ತೆ, ಅಲ್ಲಿ ದೇವ್ರು ಏನು ಹೆಂಗ್ ಗೊತ್ತಿದ್ದಿಲ್ಲ. ಸುಮಾರು ಚೆನ್ನಾಗಿತ್ತು. ಇನ್ನೊಂದ್ಸಲ ನೋಡ್ಬೇಕಂತ ಮನಸ್ಸಾಗ್ತಿದೆ. ಫ್ರೀ ಆಗಿದ್ದಾಗ ಇನ್ನೊಂದ್ಸಲ ಬಂದು ನೋಡ್ತೀವಿ. ಸುಮಾರು ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕು.
ಸೂಪರ್ ಆಗಿದೆ ಮೂವಿ. ಇನ್ನು ನಮ್ಮ Kannada ಇಂಡಸ್ಟ್ರಿಯಲ್ಲಿ ಇನ್ನೂ ತುಂಬಾ ಬೆಳೀತಾ ಇದೆ, ಹೆಮ್ಮೆ ವಿಷಯ. ನಮ್ಮ ಸಖತ್ ರಿಷಬ್ ಶೆಟ್ಟಿ ಅವ್ರಿಗೆ ಹ್ಯಾಂಡ್ಸಮ್.
ಸೂಪರ್ ಇದೆ, ಚೆನ್ನಾಗಿದೆ.
ಇನ್ನೂ ಒಂದ್ಸಲ ನೋಡ್ಬೇಕು ಅನಿಸ್ತೈತಿ.
ಇನ್ನೊಂದು ನೋಡಬೇಕು. ಏನ್ ಇಷ್ಟ ಆಯ್ತು ಅಂತ ಸಿನಿಮಾದಲ್ಲಿ?
ಕಾಂತಾರ ಒಂದು.
ಕಾಂತಾರ ಇಷ್ಟ ಆಯ್ತು.
Super super awesome sir, picture
awesome bro.
ಬೆಂಕಿ ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ, ಸೂಪರ್ ಆಗಿದೆ.
ಇನ್ನೊಂದು ನ್ಯಾಷನಲ್ ಇನ್ನೊಂದು ನ್ಯಾಷನಲ್ ಅವಾರ್ಡ್ ಪಕ್ಕ.
ಮಸ್ತ್ ಮೂವಿ, Kannada ನೋಡೋಕೆ ಚೆನ್ನಾಗಿದೆ.
ಫಸ್ಟ್ ಪ್ರೂವ್ ಆಗೋಯ್ತು.
ಚಾಮುಂಡಿ
ಮಾತಾಡಂಗೆ ಇಲ್ಲ, ಫುಲ್ ಫೈರ್.
ಚೆನ್ನಾಗಿತ್ತು, ಸೂಪರ್ ಸೂಪರ್ ಸೂಪರ್.
ಸಖತ್ತಾಗಿತ್ತು, ಸೂಪರ್ ಆಗಿತ್ತು ಸರ್.
ಬೆಂಕಿ ಫೈರ್.
ತುಂಬಾ ಚೆನ್ನಾಗಿದೆ picture, first class.
Super super.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆಪ್ಪ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ
sir. Must watch, divine experience.
ಚೆನ್ನಾಗಿದೆ.
ಹೆಂಗಿತ್ತಪ್ಪ ಸಿನಿಮಾ? ಸಿನಿಮಾ ಹೆಂಗಿತ್ತು? ಚೆನ್ನಾಗಿತ್ತಾ?
ಸೂಪರ್ ಇದೆ, ಸಖತ್
ಸೂಪರ್. ಚೆನ್ನಾಗಿದೆ,
ಸಿನಿಮಾ ಹೇಗಿತ್ತು?
ಚೆನ್ನಾಗಿತ್ತು, Wonderful movie, super.
Twenty minutes, last twenty minutes.
ಹಾ, it was very goosebumps moment.
ಸೂಪರ್ ಆಗಿದೆ sir.
Nice nice movie.
ಚೆನ್ನಾಗಿತ್ತು, ಮಸ್ತಾಗಿತ್ತು.
ಸೂಪರ್ ಸೂಪರ್ ಮೂವಿ, ಸಖತ್ತಾಗಿದೆ.
ಈಗ ಒಂದು ಒನ್ ಅವರಲ್ಲಿ
ಹೋಗ್ಬಿಟ್ಟು ನಾವು ಬರ್ತೀವಿ, ನಾವು
ಹಾಕ್ಬಿಟ್ಟು ಇಲ್ಲಿ ಬರ್ತೀವಿ ಮತ್ತೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.